ಕರ್ಮ ಸಿದ್ಧಾಂತರ ಪ್ರಕಾರ ಹಾಗೆ ನಮ್ಮ ಜ್ಯೋತಿಷ್ಯನೂ ಕೂಡ ಕರ್ಮ ಸಿದ್ಧಾಂತದ ಪ್ರಕಾರ ನಡೀತಾ ಇರೋದು ಸೊ ಆ ವಿಚಾರದಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕರ್ಮ ಹೇಗೆ ಬರುತ್ತೆ ಅಂತಂದರೆ ದಶಾಭುಕ್ತಿ ಮೇಲೆ ಬರುತ್ತೆ ದಶಾ ಅಂತಂದರೆ ದಿಕ್ಕು ಅಂತ ಅರ್ಥ ಈಗ ಯಾವ ದಿಕ್ಕಲ್ಲಿ ನಡೀತಾ ಇದೆ ಜೀವನ ಪ್ರತಿಯೊಂದು ಗ್ರಹವೂ ಯಾವ ದಶಾ ಯಾವ ಒಂದು ದಿಕ್ಕಲ್ಲಿ ನಡೀತಾ ಇದೆ ಅಂತಲೇ ಹೋಗಬೇಕು ಹಾಗೇ ರಾಹು ಭಾಳ ಇಂಪಾರ್ಟೆಂಟ್ ಇವತ್ತು ರಾಹು ಬಗ್ಗೆ ನಾವು ಮಾತಾಡಿದ್ವಿ ರಾಹು ಬಗ್ಗೆ ಮಾತಾಡೋಣ ಇಲ್ಲಿ ರಾಹುವಿನ ವಿಚಾರ ತಗೊಳ್ಬೇಕು ಅಂತಂದರೆ ತುಂಬ ಜನ ದಶಾದಲ್ಲಿ ಬರ್ತಕ್ಕಂಥ ಅದು ರಾಹು ಎಲ್ಲರಿಗೂ ಬರುತ್ತೆ ಪ್ರತಿಯೊಬ್ಬರಿಗೂ ರಾಹು ದಶ ಕ ಕೆಲವೊಂದು ಕಾಲಮಾನದಲ್ಲಿ ಬರುತ್ತೆ ಎಸ್ಪೆಷಲಿ ಯಾರು ಈ ಸೆಕೆಂಡ್ ಪಿ ಯು ಸಿ ಅಥವಾ ಡಿಗ್ರಿ ಟೈಮಲ್ಲಿ ಅಥವಾ ಉದ್ಯೋಗ ಮಾ ಸ್ಟಾರ್ಟ್ ಮಾಡೋ ಟೈಮಲ್ಲಿ ರಾಹು ದಶೆ ಬಂದಾಗ ಎರಡು ಥರ ವರ್ಕ್ ಆಗುತ್ತೆ ಎರಡು ಥರ ವರ್ಕ್ ಆಗುತ್ತೆ ಆ ಎರಡು ಥರ ಯಾವುದು ವರ್ಕ್ ಆಗುತ್ತೆ ಅಂತಂದರೆ ಎಕ್ಸ್ಟ್ರೀಮ್ ಅಂತ ನಾವು ಕರಿತೀವಿ ರಾಹುನ ರಾಹು ದಶೆ ಇರತಕ್ಕಂಥ ನಕ್ಷತ್ರ ಲಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಕ್ಷತ್ರ ಲಾರ್ಡ್ ಇಂಪಾರ್ಟೆಂಟ್ ಜೊತೆ ಯಾವ ಮನೇಲಿ ಕೂತಿದ್ದಾನೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸೊ ರಾಹು ಬಿಹೇವ್ ಮಾಡೋದು ಯಾವ ನಕ್ಷತ್ರದಲ್ಲಿದ್ದಾನೆ ಅಂತ ಸೊ ರಾಹು ತನ್ನ ಫಲವನ್ನು ತಾನು ಕೊಡೋದಿಲ್ಲ ತಾನಿರ್ತಕ್ಕಂಥ ನಕ್ಷತ್ರದ ಮುಖಾಂತರ ಕೊಡ್ತಾನೆ ಅತ್ಯಂತ ಡೇಂಜರ್ ಆಗಿರ್ತಕ್ಕಂಥ ಗ್ರಹ ಮೂರಿದೆ ಆ ನಕ್ಷತ್ರದಲ್ಲಿ ಅಥವಾ ಉಪನಕ್ಷತ್ರದಲ್ಲಿ ಇದ್ದರೆ ರಾಹು ದಶ ನಡೆದಾಗ ಏಳಿಗೆ ಆಗೋದು ಭಾಳ ಕಷ್ಟ ಭಾಳ ಮನಸ್ಥಿತಿ ಭಾಳ ಡಿಫ್ರೆಂಟಾಗಿ ಅವ್ರಿಗೆ ಆಗುತ್ತೆ ಮೊದಲನೇ ಗ್ರಹ ಬಂದ್ಬಿಟ್ಟು ಚಂದ್ರ ರಾಹು ಯಾವಾಗ ಚಂದ್ರನ ನಕ್ಷತ್ರದಲ್ಲಿರ್ತಾನೋ ಅಥವಾ ಉಪನಕ್ಷತ್ರದ ಚಂದ್ರದಲ್ಲಿರ್ತಾನೋ ಸ್ವಲ್ಪ ಅದು ಸ್ಟಾರ್ಟಿಂಗಲ್ಲೇ ಒಂದು ಇಂಡಿಕೇಷನ್ನು ದಶ ಸ್ವಲ್ಪ ತುಂಬ ಕಷ್ಟದಲ್ಲಿದೆ ಅಂತ ಆಮೇಲೆ ನಂಬರ್ಗೆ ಬರ್ತೀವಿ ಯಾವ ಮನೇಲಿದೆ ಅಂತ ಎರಡನೇ ಗ್ರಹ ಬಂದ್ಬಿಟ್ಟು ಮಂಗಳ ಮಂಗಳ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ ಮಂಗಳ ಯಾವ ನಕ್ಷತ್ರದಲ್ಲಿ ಅಂದರೆ ರಾಹುವಿನ ನಕ್ಷತ್ರ ಅಂದರೆ ಒಳಗಡೆ ಇರ್ತಕ್ಕಂಥ ನಕ್ಷತ್ರ ಯಾಕಂದರೆ ಚಂದ್ರ ಯಾವ ನಕ್ಷತ್ರದಲ್ಲಿರ್ತಾನೋ ಅದೇ ಥರ ರಾಹು ಕೂಡ ಒಂದು ನಕ್ಷತ್ರದಲ್ಲಿರ್ತಾನೆ ಉಳಿದ ಎಲ್ಲ ಗ್ರಹಗಳು ಒಂದು ಇರುತ್ತೆ ಯಾವಾಗ ರಾಹು ಚಂದ್ರನಲ್ಲಿರ್ತಾನೋ ಎರಡನೇದು ಮಂಗಳದಲ್ಲಿರ್ತಾನೋ ಮೂರನೇದು ಶುಕ್ರನಲ್ಲಿರ್ತಾನೆ ರಾಹು ಶುಕ್ರನಲ್ಲಿ ನಾನು ಹೇಳ್ತಾ ಇರೋದು ಶುಕ್ರ ರಾಹುನಲ್ಲಿ ಅಲ್ಲ ರಾಹುಗ್ರಹ ಶುಕ್ರನಲ್ಲಿರ್ತಕ್ಕಂಥದ್ದು ಈ ಮೂರಲ್ಲಿ ಟಾಪ್ ಚಂದ್ರ ಎರಡನೇದು ಮಂಗಳ ಮೂರನೇದು ಶುಕ್ರ ನಕ್ಷತ್ರದಲ್ಲಾದರೂ ಅಥವಾ ಉಪನಕ್ಷತ್ರದಲ್ಲಾದರೂ ಈ ಮೂರು ಗ್ರಹಗಳು ಬಂದರೆ ಮೊದಲನೇದು ಚಂದ್ರ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥದ್ದು ನೆಕ್ಸ್ಟ್ ಮಂಗಳ ಎರಡನೇ ಅಪಾಯಕಾರಿ ಶುಕ್ರ ಸ್ವಲ್ಪ ಮೀಡಿಯಮ್ ಆಗುತ್ತೆ